ಮೈಸೂರು ನಗರದ ಬಸವೇಶ್ವರ ರಸ್ತೆಯ 12ನೇ ಕ್ರಾಸ್ನಲ್ಲಿ ಶ್ರೀ ಚಾಮುಂಡೇಶ್ವರಿ ಭಕ್ತ ಮಂಡಳಿ ಅವರ ವತಿಯಿಂದ ಶ್ರೀ ಚಾಮುಂಡೇಶ್ವರಿ ವರ್ಧಂತಿ ಅಂಗವಾಗಿ ವಿಶೇಷ ಪೂಜೆಯನ್ನು ಮಾಡಿ ಸಕಲ ಭಕ್ತರಿಗೆ ಪ್ರಸಾದವನ್ನು ವಿನಿಯೋಗ ಮಾಡಲಾಯಿತು.
ಅಭಿದೇವತೆ ತಾಯಿ ಚಾಮುಂಡೇಶ್ವರಿ ವರ್ಧಂತಿ ಪ್ರಯುಕ್ತ ನಮ್ಮ ಬಸವೇಶ್ವರ ರಸ್ತೆ 12ನೇ ಕ್ರಾಸ್ ಮೇನ್ ರೋಡಲ್ಲಿ ಇದು 12ನೇ ವರ್ಷದ ಕಾರ್ಯಕ್ರಮ. ಆದ್ರಿಂದ ಎಲ್ಲ ಸ್ಥಳೀಯರು ಮತ್ತು ನಮ್ಮ ಮಾದೇವಣ್ಣವರು ಎಲ್ಲರೂ ಒಟ್ಟಾರೆ ಕೂಡಿ ನಮ್ಮ ಪ್ರಸಾದಿ ಒಟ್ಟಾರೆ ನಮ್ಮ ಮೂಲದ ನಿವಾಸಿಗಳು ಎಲ್ಲ ಅಕ್ಕಂದಿರು, ತಾಯಂದಿರು, ಅಣ್ಣಂದಿರು, ತಂದೆ ಸಮಾನರಾದ ಗುರುಗಳು ಎಲ್ಲರೂ ಬಂದು ಈ ದಿನ ಪ್ರಸಾದ ವಿನಿಯೋಗ ಮಾಡಿದ್ರು. ಎಲ್ಲ ನಾಡಿನ ಜನತೆಗೆ ಇನ್ನೂ ಹೆಚ್ಚು ಬೆಳೆ ಮತ್ತು ಮಳೆ ಬರಲಿ ಅಂತ ತಾಯಿ ಚಾಮುಂಡೇಶ್ವರಿಗೆ ಮೊರೆಗೆ ಹೋಗುತ್ತಾ ಇನ್ನೂ ಸಕಲ ಸವಲತ್ತನ್ನು ಕೊಡಲಿ ಅಂತ ಈ ಮೂಲಕ ಕೇಳ್ಕೊತೀವಿ.
ಚಾಮುಂಡೇಶ್ವರಿ ವರ್ಧಂತಿಯ ಶುಭಾಶಯಗಳು. ಇವತ್ತು ನಮ್ಮ ಏರಿಯಾದಲ್ಲಿ ಸುಮಾರು 12 ವರ್ಷದಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಚಾಮುಂಡೇಶ್ವರಿ ವರ್ಧಂತಿನ. ಇವತ್ತು ಸಹ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇನ್ನೂ 100 ವರ್ಷ ಸಹ ಇದೇ ಥರ ಮುಂದುವರಿಸ್ಕೊಂಡು ಹೋಗಲಿ ಅಂತ ಚಾಮುಂಡೇಶ್ವರಿ ಹತ್ರ ಕೇಳ್ಕೊತೀನಿ. ಎಲ್ಲರಿಗೂ ಶುಭವಾಗಲಿ.
ಇದೇ ಸಂದರ್ಭದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಸೌಮ್ಯ ಉಮೇಶ್, ಮುಖಂಡರಾದ ಯೋಗೇಶ್ ಮಾಧವ್, ಮಹಾದೇವ್ ಪ್ರಸಾದ್, ನಾಗೇಂದ್ರ ಮುಂತಾದವರು ಭಾಗವಹಿಸಿದ್ರು.